ನಾನ್ Love Marriage ಆಗೋದಮ್ಮ. ನನ್ಗೆ ನೀನ್ ತೋರ್ಸಿದ ಹುಡುಗಿ ನೀನ್ ತೋರ್ಸಿದ ಹುಡುಗಿ ನಾ ಮದುವೆ ಆಗಕ್ ಆಗಲ್ಲ.
ಏ ಸರಿ, ನಾನು ಹೇಳ್ದೆ ಹೇಳ ನೀನು.
ನಾನು Love Marriage ಆಗೋದು. ತಪ್ಪಾಯ್ತು ಮಗನಿ, ಇನ್ನೊಂದ್ಸಲ ಬೈಯಲ್ಲ ನಾನು.
ಅನ್ಬೇಡ ಅನ್ನ ಅನ್ಬೇಡ.
ಹೇಳು ಮಮ್ಮಿ. ಮಮ್ಮಿ ನಿಂಗೆ ಕಾಲು ಹಿಡ್ಕತೀನಿ ಹೇಳಮ್ಮ.
ಆಯ್ತು ಹೋಗ ಸುಮ್ಮನೆ.
ವಿಡಿಯೋ ಮಾಡ್ತಾನೆ.
ತಪ್ಪಾಯ್ತು, ಆಯ್ತು ಹೋಗ ಸುಮ್ಮನೆ.
ಥು, ನಿನ್ ಜನ್ಮಕ್ಕೆ ಹೋಗು.
ನಂಗೆ ಒಪ್ಪಿಗೆ ಇಲ್ಲ ನೀನು ತೋರ್ಸಿದ ಹುಡುಗಿ.
ಸರ್ ಕೂದಲು ಉದುರಾಯ್ತದೆ. ಸಸು ಹೋಗು ಜಿಂಚ ಉಚ್ಕೊಂಡ. ಯಾ ಲವ್ ಆಯ್ಕಿಲ್ಲ, ಅರೇಂಜ್ ಆಯ್ಕಿಲ್ಲ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರ.
ನಾನು ಹುಡುಗಿನ ರಿವೀಲ್ ಮಾಡ್ತೀನಿ ಒಂದಲ್ಲ ಒಂದಿನ ಲಾಗಲ್ಲಿ ನೋಡಿ.
ನನ್ ಮೇಲೆ ಆಣೆ ಇಟ್ಟು.
ಹಾಗೂ ನಾನು Love Marriage ಅರೇಂಜ್ ಮ್ಯಾರೇಜ್ ಐತಿ ನಿನಗೋಸ್ಕರ ಇಸ್ಕೋ ಆಯ್ತು. ಸೋಮವಾರ ಹೋದ್ರೆ ಹೆಣ್ಣು ನೋಡ್ಕೊಬರಿಕಾಯ್ತು.
Congratulation brother.
Hello guys, welcome back to my another vlog. So guys, ಇವತ್ತಿನ ವ್ಲಾಗ್ನ ಆಫ್ಟರ್ನೂನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತ್ರೀ ಡೇಸಿಂದ ಬರೀ ನೈಟ್ ಮಾತ್ರ ವ್ಲಾಗ್ ಸ್ಟಾರ್ಟ್ ಮಾಡೋದಾಗಿತ್ತು. ಇವತ್ತು ಆಫ್ಟರ್ನೂನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ಮಮ್ಮಿ ಬಿಸಿ ಬಿಸಿ ಮೊಸರನ್ನ ಮಾಡ್ಕೊಡ್ತೈತೆ. ಮಡ್ಗು <laughs> ತಣ್ಣಗಿರೋ ಮೊಸರನ್ನ, ಯಾಕಂದ್ರೆ ಫ್ರಿಜ್ಜಲ್ಲಿ ಐತೆ ಮೊಸರು.
ಬಿಸಿ ಬಿಸಿ ಯಾರ ಬಿಸಿಗೆ ಬಿಸಿಗಿರೋ ಮೊಸರನ್ನ ತಿನ್ಬೋದು.
ಬಿಸಿ ಇರೋ ಮೊಸರನ್ನ ಅಲ್ಲ, ಅನ್ನ.
ಬರೇ ಎಷ್ಟು ನೋಡ
ನೂರು ಗ್ರಾಮ, ನೂರು ಗ್ರಾಮ್.
ನೋಡ.
ಹ್ಞೂ ಅಷ್ಟೇ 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 ಅಷ್ಟೇ. ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಕೊಡು, ನಾನು ಮೊಸರು ಹಾಕೋತೀನಿ. ಗಾಯ್ಸ್, ಈಗ ಊಟ ಎಲ್ಲ ಮಾಡಾಯ್ತು. ಈಗ ನನ್ನ ತಂಗಿ ಬ್ರೆಡ್ ರೋಸ್ಟ್ ಮಾಡ್ಕೊಡ್ತಾಳೆ. ಯಾಕಂದ್ರೆ ಬ್ರೆಡ್ಡು ನಾಳೆಗೆ ಎಕ್ಸ್ಪೈರ್ ಆಗೋಗುತ್ತೆ. ಸೊ ಅದಕ್ಕೆ ಇವತ್ತೇನೆ ಖಾಲಿ ಮಾಡಬೇಕು. ಅದಕ್ಕೆ ನನ್ನ ತಂಗಿ ಫುಲ್ ಬ್ರೆಡ್ ರೋಸ್ಟ್ ಮಾಡ್ಕೊಡ್ತಾಳೆ ಗಾಯ್ಸ್ ಇವತ್ತು ಫುಲ್ಲು. ನನ್ನ ತಂಗಿ ಚಿನ್ನ, ತಂಗಿ ನನ್ನ ಪ್ರಾಣ. ನೋಡಿ, ಇಂಥ ತಂಗಿ ಪಡೆಯೋಕೆ ನೀವು ಪುಣ್ಯ ಮಾಡಿರ್ಬೇಕು. ಮುದ್ದೆ ಮುದ್ದು
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮುದ್ದು.
ಈ ಎಲ್ಲ ಬೇಡ ಹೋಗು.
ಬಾ ಮುದ್ದೆ ಬಿದೆ ಬಾ, ಎದ್ದೆ ಮಾಡ್ಕೊಡೋ ಟೈಮ್ ಆಯ್ತು ಅಲ್ಲಿ. ನಾಲ್ಕೂವರೆ ಆಗ್ರೆ ಬಾ, ಬೇಗ ಆಯ್ತು, ಟೈಮ್ ಆಯ್ತು. ಗಾಯ್ಸ್, ಈಗ ನನ್ನ ತಂಗಿ ಬ್ರೆಡ್ ರೋಸ್ಟ್ ಮಾಡ್ಕೊಡ್ತಾಳೆ ರೀ. ಹೆಂಗ್ ಮಾಡ್ತಾಳೆ ಅಂತ ತೋರಿಸ್ತೀನಿ ನಿಮ್ಗೆ. ಬ್ರೆಡ್ ರೋಸ್ಟ್ಗೆ ನಾವು ನಂದಿನಿ ತುಪ್ಪ ಯೂಸ್ ಮಾಡ್ತಾ ಇದೀವಿ. ದಾಡ ತುಪ್ಪ ಕೊಲೆಸ್ಟ್ರಾಲ್ ಜಾಸ್ತಿ ಅಂದ್ಬಿಟ್ಟು ನಂದಿನಿ ತುಪ್ಪ ಯೂಸ್ ಮಾಡ್ತಾ ಇದೀವಿ. ನಿನ್ನ ತಂಗಿ ಒಳ್ಳೆ ಬಟ್ಟೆ ಆಗ್ಬೇಕಿತ್ತು ಗೈಸ್. ನಿಮ್ಗೆಲ್ಲರೂ ಒಳ್ಳೆ ಹೋಟೆಲ್ ಮ್ಯಾನೇಜ್ಮೆಂಟ್ ಇದ್ರೆ ಅವಳನ್ನ ಕಾಂಟ್ಯಾಕ್ಟ್ ಮಾಡಿ. ಹೋಟ್ಲು ಫೈವ್ ಸ್ಟಾರ್ ಹೋಟ್ಲಿಗೆ ಎಲ್ಲ ಕೆಳಿಕೆಲ್ಲ ಚೆಲ್ತಾವಳೆ ಮಾ. ಮಮ್ಮಿ
ಏ ಕೆಳಗಡೆ ಎಲ್ಲಿ ಚೆಲ್ದೆ ಮಾಡ್ಕೊಡೋದೇ ಇಲ್ಲ ಆಮೇಲೆ
ಮಮ್ಮಿ ಭಯ ಮಮ್ಮಿ ಬೈತದೆ ಅಂತ. ಗೈಸ್ ನೋಡಿ ಈಗ ನೋಡಿ ಈಗ ಹೆಂಗ್ ಬೈಸ್ತೀನಿ ಅಂತ.
ನಮ್ಮ ಮಮ್ಮಿ ಬೈಯಕ್ ಬರಲ್ಲ ಅಂತ.
ಮಮ್ಮಿ
ಏ ನಾನ್ ನೋಡ್ತೀನಿ.
ಮಮ್ಮಿ ಮಮ್ಮಿ ಇಲ್ಲ ಹೊಡೋಗ್ಬಿಟ್ಟೈತೆ ಗೈಸ್. ಬರ್ಲಿ ಇರಿ, ಮಮ್ಮಿ ನೋಡೋದಂತ ಈಗ ಹೆಂಗ್ ಬೈಸ್ತೀನಿ ಅಂತ. ವಾ, ಇವಳು ಆ ಕಾಲ್ ಕೆಜಿ ತುಪ್ಪನು ಖಾಲಿ ಮಾಡ್ತಾಳೆ ಗೈಸ್ ಹಿಂಗೆ ಹಾಕಿ.
ನನ್ ಏ ಹಸು ಗ್ಯಾಸ
ಹಸು ಹಸುನಾ? ಹಸು ತುಪ್ಪ ಅಲ್ಲ ಅದು, ನಂದಿನಿದು.
ಹಸುದೇ ಇನ್ನೇನ್ ಮತ್ತೆ ಅದ್ರಲ್ಲೇ ತಾನೇ ಮಾಡೋದು.
ಅಯ್ಯೋ, ಸೋನು ಕಾಮಿಡಿ ಮಾಡ್ಬಿಟ್ಲು, ಸೋನು ಕಾಮಿಡಿ ಮಾಡ್ಬಿಟ್ಲು, ಸೋನು ಕಾಮಿಡಿ ಮಾಡ್ಬಿಟ್ಲು, ಸೋನು ಕಾಮಿಡಿ ಮಾಡ್ಬಿಟ್ಲು.
ಅಲ್ಲಿ ಬಾಕ್ಸ್ ಐತಂತೆ, ಎತ್ಕೋ ಬೇಗ.
ಯಪ್ಪ, ಎಲ್ಲ ವೇಸ್ಟ್ ಮಾಡ್ತಾವಳೆ. ಮಮ್ಮಿ ಬರ್ಲಿ.
ಅಲ್ಲಿ ಬಾಕ್ಸ್ ಐತಂತೆ.
ಎಲ್ಲ ಬಾಕ್ಸು ಈಗ ನಾನೇ ಮಾಡ್ತಾ ಇದ್ದೀನಿ. ಅವಳು ಕಷ್ಟಪಟ್ಟು ಹೊಟ್ಟೋದ್ಲು.
ಅವ್ವ ಇಲ್ಲ ಇದೀನಿ.
ನಾನೇ ಕಷ್ಟಪಟ್ಟು ಮಾಡ್ತಾ ಇದ್ದೀನಿ ಈಗ ಬ್ರೆಡ್ ರೋಸ್ಟ್ನ. ಹಾಕೋಂಗಿಲ್ಲ, ಯಾಕೋ ತಿನ್ಬೇಕು ಅನ್ನಿಸ್ತು ಅದಕ್ಕೆ ಗೈಸ್. ಇವಾಗ ಇದ್ರ ಒಳಗೇನೆ ಪೀನಟ್ ಬಟರ್ ಹಾಕೊಂಡು ತಿನ್ನೋದು. ಬ್ರೆಡ್ ರೋಸ್ಟ್ ಮಾಡ್ಕೊಂಡು ಪೀನಟ್ ಬಟರ್ ಹಾಕೊಂಡು ತಿನ್ನೋದು, ಟೇಸ್ಟ್ ನೋಡೋದ.
ಅಯ್ಯೋ ನಮ್ಮ ಮಮ್ಮಿ ತುಪ್ಪ ಅಲ್ಲಿ ಅಲ್ಲ ನೋಡು.
ದೈಡ್ಕೆ ಹಿಡ್ದಂಗ್ ಆಡ್ತೀಯಲ್ಲ.
ನಾನೇನ್ ಮಾಡ್ದೆ ಮಮ್ಮಿ?
ಏಯ್ ದೇವಿಗೆ ಹಿಡ್ಕೊಬಿಟ್ಟಿರಂಗ್ ಆಡ್ತಾಳ ಅವಳೆ. ಮಮ್ಮಿ ಬಾಯಲ್ಲಿ ಮಮ್ಮಿ, ಎಣ್ಣೆಲ್ಲ ಹೆಂಗ್ ಚೆಲ್ಲೋಳು ನೋಡ್ಬಾ ಇಲ್ಲಿ ಮಮ್ಮಿ.
ನೋಡಿ
ನಾನ್ ಬೈಸಿಲ್ಲ ಇವಾಗ, ಇದು ಬ್ರೆಡ್ ರೋಸ್ಟ್ ಮಾಡ್ತಾರೆ ಬೈಲಿ ಬೈಲಿ ರೋಸ್ಟ್ ಮಾಡಿ ರೋಸ್ಟ್.
ಯಾಕೆ ಬಂದ್ಬಿಡು ನಿನ್ ಕೈ ನಾನ್ ಬೈಸಿಸ್ಕೊಂಡು ಮಾತಾಡ್ದಲ್ಲಿ ಗಂಟೆ ಕೇಳಿಸ್ತದೆ.
ಮಮ್ಮಿ ಮಾತಾಡ್ದಲ್ಲ ಎಣ್ಣೆ ಎಲ್ಲ ಚೆಲ್ಲಿ ಮಡ್ಗೋದ್ಲು.
ಬಾ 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 ಎಲ್ಲಿ ಹ್ಮ್
ಎಂತ ಸಿಡ್ತೇನೆ
ಬೈ ಬೈಯಲ್ಲ ನೀನು ಅವಳಿಗೆ?
ಎಲ್ಲಿ ಅಂತ ಬಾ.
ಸಸು ಹೋಗು ಜಿಂಚ ಮುಚ್ಕೊಂಡ ಮಾಡ್ಬೇಡಿ.
ಮಿಷಿನ್ ಬೇಕಾ ಬೇಡವಾ?
ಏನ್ ತೆಗ್ದು ಏಸ್ಬೇಕ ನೋವು ಗೊತ್ತು ನಂಗೆ ಗೊತ್ತು.
ಬೈತೀಯ ಮತ್ತೆ ನನಗೆ?
ತಗೊಳ್ಳೋ ನಾನು ಏ ಉಂಕ ಹೋಗು.
ತಪ್ಪಾಯ್ತುನು ತಪ್ಪಾಯ್ತುನು
ಏನ್ ನಿನ್ ದುಡ್ಡು ಕೊಡ್ತಾ ಕೊಡ್ತಿದ್ದಾನೆ.
ತಪ್ಪಾಯ್ತು ಇದು ಮಾಡಿ ಕೊಡಿಸ್ತೀನಿ.
ಫೋನ್ ಕೊಡೆ, ಫೋನ್ ಎತ್ಕೊಡೆ.
ತಪ್ಪು ತಪ್ಪಾಯ್ತು ಅಂದ್ರೆ ಮಿಷಿನ್ ಕೊಡಿಸ್ತೀನಿ. ತಪ್ಪಾಯ್ತು ಮಗನೇ, ಇನ್ನೊಂದ್ಸಲ ಬೈಯಲ್ಲ ನಾನು.
ಏ ಮೂಸಿಕೆ
ಹೇಳ್ ಮಮ್ಮಿ, ವಿಡಿಯೋ ಮುಂದೆ ಅವಮಾನ ಮಾಡ್ಬೇಡ ನನ್ನ ಫ್ಯಾನ್ಸ್ ಮುಂದೆ.
ಬೈಯಲ್ಲ, ಬೈತೀನಿ ಬೈತೀನಿ ಬೈತೀನಿ.
ನನ್ನ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಬೈತೀನಿ ಅಲ್ಲ, ನಿಂಗೆ ಮಿಷಿನ್ ಕೊಡಿಸ್ತೀನಿ.
ಅಯ್ಯೇ ಬೇಡ ಹೋಗು ಸುಮ್ಮನೆ, ಮಿಸಿನ ಕೊಡ್ಬೇಡ.
ತಪ್ಪಾಯ್ತು ಮಗನೇ, ಇನ್ನೊಂದ್ಸಲ ಬೈಯಲ್ಲ.
ತಪ್ಪು ಇಲ್ಲ, ತಪ್ಪೇನಿಲ್ಲ.
ತಪ್ಪಾಯ್ತು ಮಗನೇ, ಇನ್ನೊಂದ್ಸಲ ಬೈಯಲ್ಲ ನಾನು.
ಅನ್ಬೇಡ ಅನ್ನ ಅನ್ಬೇಡ.
ಹೇಳು ಮಮ್ಮಿ. ಮಮ್ಮಿ ನಿಂಗೆ ಕಾಲು ಹಿಡ್ಕತೀನಿ ಹೇಳಮ್ಮ, ವಿಡಿಯೋ ಮಾಡ್ಕೊಂಡು.
ಆಯ್ತು ಹೋಗ ಸುಮ್ಮನೆ. ತಪ್ಪಾಯ್ತು ಆಯ್ತು ಹೋಗ ಸುಮ್ಮನೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಯಪ್ಪ, ವಿಡಿಯೋಗೆ ಈ ತರ ಲೆವೆಲ್, ಈ ತರ ಲೆವೆಲ್ಗೆಲ್ಲ ಇಳಿಬಾರ್ದು ವಿಡಿಯೋಗೋಸ್ಕರ
ನಮ್ಮ ಮಮ್ಮಿ ಆಶೀರ್ವಾದ ತಗೊಂಡ್ರೆ ಏನಾಗಲ್ಲ ಗಾಯ್ಸ್.
ಅಂತ ಕಾಲ್ ಹಿಡಿತೀನಿ ವಿಡಿಯೋ. ಡಿಸೈಡ್ ಹೇಳೋ.
ಇವಾಗೇನು ಅಂದೆ?
Love marriage ಐತೆ, ಅರೇಂಜ್ ಮ್ಯಾರೇಜ್ ಐತೆ.
ನಾನ್ Love Marriage ಆಗೋದಮ್ಮ. ನನ್ಗೆ ನೀನ್ ತೋರ್ಸಿದ ಹುಡುಗಿ ನೀನ್ ತೋರ್ಸಿದ ಹುಡುಗಿ ನಾ ಮದುವೆ ಆಗಕ್ ಆಗಲ್ಲ.
ಏ ಸರಿ, ನಾನು ಹೇಳ್ದೆ ಹೇಳ ನೀನು.
ನನ್ Love Marriage ಆಗೋದು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ನಂಗೆ ಒಪ್ಪಿಗೆ ಇಲ್ಲ ನೀನ್ ತೋರ್ಸಿದ ಹುಡುಗಿ.
ಮಸಿ ಸರ್ ಕೂದಲು ಉದುರಾಯ್ತದೆ. ಯಾ ಲವ್ ಆಯ್ಕಿಲ್ಲ, ಅರೇಂಜ್ ಆಯ್ಕಿಲ್ಲ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರ.
ಏನ್ ನಾನೇನು ಹುಡುಗಿ ಇಲ್ಲ ಅನ್ಕೊಬಿಟ್ಟಿದ್ಯಾ? ನಾನು ಹುಡುಗಿನ ರಿವೀಲ್ ಮಾಡ್ತೀನಿ ಗಾಯ್ಸ್.
ಯಾವಾಗ ಏನು ಹೇಳು, ದುಡ್ಡು ಇಸ್ಕೊಳ್ಳೋಣ ಬೇಡವಾ?
ನಾನು ಹುಡುಗಿನ ರಿವೀಲ್ ಮಾಡ್ತೀನಿ ಒಂದಲ್ಲ ಒಂದಿನ ಲಾಗಲ್ಲಿ ನೋಡಿ.
ನನ್ ಮೇಲೆ ಆಣೆ ಇಟ್ಟಳು.
ದುಡ್ಡ
ಇವಾಗ ನನ್ನ Love Marriage ಬೇಡ. ಏನಕ್ಕೆ ದೇವಸ್ಥಾನ ಮದುವೆ ಆಗೋದಕ್ಕೆ ದುಡ್ಡು?
ಏನ್ರಿ ಅದು ಮಾತಾಡೋದು?
ಹಾ ಸಾಕು, ನಾನು ನೀನು ಅಪ್ಪ ಸೋನು ನಾಲ್ಕೇ ಜನ. ಏಕೆ ಊಟ ಎಲ್ಲ ವೇಸ್ಟ್ ಆಗಲ್ವಾ? ಅವಾಗೆಲ್ಲ ಊಟ ಅಲ್ಲಿ ಮದುವೆ ಆಗ್ಬಿಟ್ಟು ಬಂದು ನಾವೆಲ್ಲ ಪಾಯಸ ಗೀಸ ಮಾಡ್ಕೊ ಕುಡ್ಕೊಂಬ ಸಾಕು. ಏನಮ್ಮ ನಿನ್ ಡಿಸಿಷನ್ ಹೇಳಮ್ಮ, ನಿನ್ ಡಿಸಿಷನ್ ಹೇಳಮ್ಮ.
ಏ ದುಡ್ಡು ಇಸ್ಕೊಳಕ್ಕೆ ಹೆಂಗೆ ಹೇಳ?
ದುಡ್ಡು ಆಯ್ತು ಆಯ್ತು ಆಗ ನಾನು Love Marriage ಅರೇಂಜ್ ಮ್ಯಾರೇಜ್ ಐತಿ ನಿನಗೋಸ್ಕರ ಇಸ್ಕೊ ಆಯ್ತು. ಸೋಮವಾರ ಹೋಗೋದು ಹೆಣ್ಣು ನೋಡ್ಕೊಬರಿಕಾಯ್ತು.
Congratulation brother.
ಸೋಮವಾರ ಹೋಗದ
ಏ ನೀನೇ ಕೊಡ್ತೀಯಾ? ಆಡಿ ಬಂದ್ಮೇಲೆ ಇಸ್ಕತೀಯಾ ಅಂತ ಆಡಿ ದುಡ್ಡಲ್ಲಿ
ನಂತವೆಲ್ಲ ಐತೆಮ್ಮ, ನಂತವ್ ನಾ ಬಡವಮ್ಮ.
ಸುಮ್ಮನೆ ಕಂತ ಐನೂರು ರೂಪಾಯಿ ಹಿಡ್ಕೊಂಡಾಗ.
ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನ್ನಿಸುವೆ.
ಏನ ಅದಕ್ಕೆ ಏನಂದ ಇವಾಗ ಏನು
ತುಪ್ಪದ ವಾಸನೆ ಕೈಯೆಲ್ಲ. ಏ ಹೋಗೋ ಸ್ವಲ್ಪ, ಯಾಕೆ ಹಿಂಗ್ ಹೊಟ್ಟೆ ಉರ್ಸ್ದೆ ಮನೆ ಒಳಗೆ?
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿನ್ ಜನ್ಮ.
ಕೇಳು ಮಿಸ್ಸಿ, ನಾನು ನಿನ್ಗಾಯ್ತೆ. ಹಿಂಗೆ ಇರು ನೀನು, ಹಿಂಗೆ ಇರು, ನಾನು ಹಿಂಗೆ ಇರ್ತೀನಿ.
ಇನ್ನು ಇಬ್ರಿಗೂ ಸಂಬಂಧ ಇಲ್ಲ.
ಇನ್ನೊಂದ್ಸಲ ನಾನೇನು ಕೇಳ್ಬೇಡ, ನಾನು ನಿನ್ನೇನು ಕೇಳದಮ್ಮ. ಇವತ್ತೇ ನನ್ನ ತೀರ್ಮಾನ ಹೋಗಲಿ, ಡಿಸಿಷನ್ ತಗೊಬಿಡ್ತೀನಿ. ಇಲ್ಲಿ ಗಾಯ್ಸ್ ಇವಳು ಈ ತುಪ್ಪ ಮಾಡ್ಕೊತಾವಳೆ, ಈ ತುಪ್ಪ ಈ ಬ್ರೆಡ್ ನಾಯಿಗೆ ಹಾಕೋ ಬ್ರೆಡ್.
ಏ ನಿಂದದು ನಾಯಿಗ.
ಸಾರಿ ಸಾರಿ ಸಾರಿ, ನಾ ನಮ್ಮ ನಾಯಿಗೆ ಹಾಕೋ ಬ್ರೆಡ್ ನಮ್ಮ ನಾಯಿ ತಿಂತೈತೆ.
ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ.
ಅದೇ ಮೇಲೆ ನಾಯಿಗೆ ಅಂದ್ರೆ.
ಆಯ್ತು ಸರಿ, ಇವಾಗ ಇದೆಲ್ಲ ರೋಸ್ಟ್ ಎಲ್ಲ ಆಗೈತೆ ಫುಲ್ಲು. ಇವಾಗ ಪೀನಟ್ ಬಟರ್ ಹಾಕೊಂಡು ಟೇಸ್ಟ್ ನೋಡೋದು ಅದಕ್ಕೆ ಹೆಂಗಿರ್ತದೆ ಅಂತ. ಫಸ್ಟ್ ಟೈಮ್ ಪೀನಟ್ ಬಟರ್ ಹಾಕ್ತಾ ಇದ್ದೀನಿ ರೋಸ್ಟ್ ಆಗಿರೋ ಬ್ರೆಡ್ಗೆ. ಹಸಿ ತಿನ್ನೋಕ್ಕಾಗಲ್ಲ ಅಂತ ರೋಸ್ಟ್ ಮಾಡಿಸ್ತೀನಿ ತುಪ್ಪ ಹಾಕ್ಬಿಟ್ಟು. ನನ್ನ ತಂಗಿ ಒಳ್ಳೆ ಡ್ಯಾನ್ಸರು. ನಿನ್ನೆ ಲಾಗಲ್ಲಿ ಒಳ್ಳೆ ಡ್ಯಾನ್ಸರ್ ಡ್ಯಾನ್ಸಿಂಗ್ ವಿಡಿಯೋ ರಿಲೀಸ್ ಆಗೈತೆ, ಇನ್ನೂ ಯಾರು ನೋಡಿಲ್ಲ ಅವಾಗ ನೋಡ್ಕೊ ಬನ್ನಿ. ಗಾಯ್ಸ್, ಈಗ ಬ್ರೌನ್ ಬ್ರೆಡ್ ಪೀನಟ್ ಬಟರ್ ಎಲ್ಲ ತಿಂದಾಯ್ತು. ಈಗ ಇದು ಶುಂಠಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ನಿಂಬೆಹಣ್ಣು, ಶುಂಠಿ, ಉಪ್ಪು ಎಲ್ಲ ಹಾಕ್ಬಿಟ್ಟು ಹಂಗೆ ಎತ್ಬಿಟ್ರೆ ಒಳ್ಳೆ ಪ್ರೀ ವರ್ಕೌಟು ಗೈಸ್. ಇದು ಕುಡ್ದಾದ್ಮೇಲೆ ಹಂಗೆ ಬ್ಲ್ಯಾಕ್ ಕಾಫಿ ಒಂದು ಬನಾನ ತಿನ್ಕೊಂಡು ಜಿಮ್ಗೆ ಹೋಗ್ಬೇಕು. ಇವತ್ತು ಲೆಗ್ ಡೇ ಜಿಮ್ಮಲ್ಲಿ ಒಳ್ಳೆ ವರ್ಕೌಟು ಫುಲ್ಲು. ಹಾಂ, ನಮ್ಮಿಗೆ ನನ್ನ ಸೌಂತಿ ಮಗ ಅಂತೆ,
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅದಕ್ಕೆ ಬೈತಾ ಇರ್ತದೆ ಎನಿ ಟೈಮ್ ಯಾವಾಗಲೂ. ಎಕ್ಸ್ಪರ್ಟೇ ಇಲ್ಲ ಅಂದರೆ ಎಕ್ಸ್ಪರ್ಟು ಮನೇಲೆಲ್ಲ. ನಿಮ್ಮ ಮನೇಲಿ ಯಾರು ದತ್ತು ಬೇಕು ಅಂತ ಇದ್ರೆ ಕಾಂಟ್ಯಾಕ್ಟ್ ಮಾಡಿ ನನ್ನ, ನಾವು ಬಂದ್ಬಿಡ್ತೀವಿ ನಿಮ್ಮ ಮನೆಗೆ
Okay okay okay.
ಅಷ್ಟೇ. ಇವಾಗೆಲ್ಲ ಪ್ರೀ ವರ್ಕೌಟ್ ಮೇಲೆಲ್ಲ ರೆಡಿ ಮಾಡ್ಕೊಂಡು ಸಿಗ್ತೀನಿ ಇರಿ. ಗಾಯ್ಸ್, ಫೈನಲಿ ಜಿಮ್ಗೆ ಬಂದಾಯ್ತು. ಇವತ್ತು ಲೆಗ್ ಡೇ. ನಮ್ಮ ಪಾರ್ಟ್ನರ್ ನೋಡಿ ಲೆಗ್ ಡೇ ಹೆಂಗ್ ಮಾಡ್ತಾವನೆ, ಫುಲ್ ವರ್ಕೌಟು ಆಯ್ತಲ್ಲ, ಫುಲ್ಲು ಸುಸ್ತಾಗ್ತೀನಿ ನಾನಂತೂ. ನಿದ್ದೆ ಮಾಡ್ಬಿಟ್ರೆ ಸಾಕು ಅನ್ಸ್ಬಿಟ್ಟೈತಿ ಇವತ್ತಂತೂ ಫುಲ್ಲು. ಅಪ್ಪ ಆಯ್ತಾ ಇಲ್ಲ ಅಣ್ಣ, ನನ್ ಕೈಲಿ ಆಯ್ತಾ ಇಲ್ಲ,
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಸತ್ತೈತೀನಿ ಕಣಣ್ಣ. ಬಿದೈತೆಯ ಹೆಂಗ್ ನಡೀತಾ ನೋಡು, ವಾಕಿಂಗ್ ಸ್ಟೈಲ್ ನೋಡು. ಇವಾಗ ನನ್ ಸರ್ದಿ ಗಾಯ್ಸ್.
ಖತಮ್.
ಅಣ್ಣ ಈಗ ಲೆಗ್ ಡೇ ಮುಗಿಸ್ಕೊಂಡು ನಡ್ಕೊಂಡು ಹೋಗ್ತಿದೀವಿ. ವಾಕಿಂಗ್ ಸ್ಟೈಲ್ ನೋಡಿದ್ರೆ ಗಾಸ ಬಿಡ್ತೀರಾ ಫುಲ್ಲು. ನಡಿಲ್ಲ ನೀನು, ತೋರಿಸ್ತೀನಿ ವಾಕಿಂಗ್ ಸ್ಟೈಲ್. ನನ್ನ ಅಕ್ಕನ್ ಲೇ ಒಳ್ಳೆ ಲೆಗ್ ವರ್ಕೌಟ್ ಲೇ ಇವತ್ತು. ನನ್ನ ಅಕ್ಕನ್ ಲೇ ಇವತ್ತು ಪ್ರೋಟೀನ್ ಇಲ್ಲ ಏನಿಲ್ಲ, ಶನಿವಾರ ಇವತ್ತು ಚಿಕನ್ ತಿನ್ನಂಗಿಲ್ಲ, ಮೊಟ್ಟೆ ತಿನ್ನಂಗಿಲ್ಲ. ಹಾ ಗಾಯ್ಸ್, ಇವತ್ತಂತೂ ಒಳ್ಳೆ ಒಳ್ಳೆ ಎಕ್ಸಸೈಸ್. ನೀವು ನಡೆಯಕ್ಕೆ ಐತಲ್ಲ ಅಕ್ಕನ್ ಲೇ. ಈಗ ಜಿಮ್ಮಿಂದ ಮನೆಗೆ ಬಂದಾಯ್ತು. ನಮ್ಮ ಮನೇಲಿ ನಮ್ಮ ಮಮ್ಮಿ ನನ್ನ ತಂಗಿ ಇಬ್ರು ಇಲ್ಲ. ನಮ್ಮ ಪ ಸ್ಕೂಲ್ ನಮ್ಮ ಮನೆ ಪಕ್ಕದ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನನ್ನ ತಂಗಿ ನಮ್ಮ ಮಮ್ಮಿ ಇಬ್ರು ಇಲ್ಲ ಮನೇಲಿ, ಖಾಲಿ ಖಾಲಿ. ನಮ್ಮ ಮಮ್ಮಿ ನನ್ನ ತಂಗಿ ನಮ್ಮ ಪಕ್ಕದ ಮನೆ ಪಾಪದ್ದು ಆ್ಯನ್ಯುವಲ್ ಡೇ ಐತೆ ಅಂತ ಸ್ಕೂಲಲ್ಲಿ ಅಲ್ಲಿಗೆ ಹೋಗೋರೆ. ಸೊ ಇವಾಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ, ಇವತ್ತು ಶನಿವಾರ ಆಗಿರೋ ಕಾರಣ ಆಂಜನೇಯ ಟೆಂಪಲ್ಗೆ ಹೋಗ್ಬೇಕು ಗೈಸ್. ಇವಾಗ ಸ್ನಾನ ಮಾಡ್ಕೊಂಡು ಸಿಗ್ತೀನಿ ರೀ ಗೈಸ್. ಈಗ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಾಯ್ತು. ನನ್ನ ತಂಗಿ ಬನಾನಾ ಮಿಲ್ಕ್ ಶೇಕ್ ಆಡ್ಸೋಳೆ, ಇದನ್ನ ಕುಡ್ಕೊಂಡು ಈಗ ಟೆಂಪಲ್ಗೆ ಹೋಗ್ಬೇಕು ಗಾಯ್ಸ್. ಇವಾಗ ಊಟ ಎಲ್ಲ ಮಾಡ್ಕೊಂಡು ಬಂದಾಯಿತು. ಇವತ್ತಿಗೆ ನಾನು ಡೈಲಿ ಸ್ಟಾರ್ಟ್ ಮಾಡಿ ತರ್ಟಿ ಏಯ್ಟ್ ಡೇಸ್ ಆಯಿತು. ನಾನು ಅಂದ್ಕೊಂಡಂಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಸಿಗ್ತಾ ಇಲ್ಲ. ನಂಗೆ ಗೊತ್ತು ಒಂದಲ್ಲ ಒಂದಿನ ನೀವು ಕೈ ಹಿಡಿತೀರಾ ಅಂತ. ನನ್ನ ಟೈಮ್ ಎಷ್ಟು ಅಡ್ಜಸ್ಟ್ ಮಾಡೋಕ್ಕಾಗುತ್ತೆ ಅಷ್ಟು ಅಡ್ಜಸ್ಟ್ ಮಾಡಿ ಯೂಟ್ಯೂಬ್ ಹಾಕ್ತಾಯಿದ್ದೀನಿ. ನೀವೇನೆಲ್ಲ ಅನ್ಬೋದು, ಏನೇ ಯಾವಾಗಲೂ ಡೈಲಿ ಫ್ಯಾಮಿಲಿದೇ ಆಗ್ತೀಯ ಅಂತ. ಗೈಸ್, ನಾನು ಬೆಳಿಗ್ಗೆ ಎದ್ದು ಅಂಗಡಿಗೆ ಹೋದರೆ ಬರೋದೇ ಈವ್ನಿಂಗು ಫ್ರೀ ಆಗೋದೆ. ಸೊ ಅದಕ್ಕೇ ಬರೀ ಫ್ಯಾಮಿಲಿದು ಆಗ್ತಿರೋದು. ಮುಂದೆ ಹೋಗಬೇಕು ಹೊರಗಡೆ, ಹೊರಗಡೆ ಎಲ್ಲ ಹೋಗಿ ವ್ಲಾಗ್ ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಇನ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.